ಸಿಎಂ ಪತ್ನಿಯಿಂದ ನಿವೇಶನ ವಾಪಸ್ ಪತ್ರ ಏನಾದ್ರೂ ಎಡವಟ್ಟನ್ನ ತಂದು ಬಿಡ್ತಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಮುಡಾ ಕಮಿಷನರ್ಗೆ ಪತ್ರವನ್ನ ಬರೆದು ತಪ್ಪನ್ನ ಒಪ್ಪಿಕೊಂಡ್ರ ಸಿಎಂ ಪತ್ನಿ ಪಾರ್ವತಿ? ನಿವೇಶನ ಪಡೆದಿದ್ದು ಅಕ್ರಮ ಎಂಬ ಅರ್ಥದಲ್ಲಿ ಪತ್ರವನ್ನ ಬರೆದಿದ್ದಾರೆ. ಅಂದ್ರೆ ತಪ್ಪು ನಡೆದಿಲ್ಲ, ಕಾನೂನು ಉಲ್ಲಂಘಿಸಿಲ್ಲವೆಂಬ ಮಾತುಗಳನ್ನ ಸಿಎಂ ಹೇಳ್ತಾ ಇದ್ರು. ಇಡಿ ಭೀತಿಯಿಂದ ಹಾಗಿದ್ರೆ ಈಗ ಸೈಟ್ ವಾಪಸ್ಗೆ ಸಿಎಂ ನಿರ್ಧಾರವನ್ನ ಮಾಡಿಬಿಟ್ರ? ನಿವೃತ್ತ ನ್ಯಾಯಮೂರ್ತಿಯಿಂದ ಒಂದೆಡೆ ತನಿಖೆ ಕೂಡ ನಡೆಯೋದಕ್ಕೆ ಶುರುವಾಗಿದೆ. ಲೋಕಾಯುಕ್ತದಿಂದ ಮತ್ತೊಂದು ಕಡೆ ಎಫ್ಐಆರ್ ಅನ್ನ ದಾಖಲಿಸಿ ತನಿಖೆ ಕೂಡ ಶುರುವಾಗಿದೆ. EDಯಿಂದ ECIR ದಾಖಲಾದ ಬಳಿಕ ಸೈಟ್ ವಾಪಸ್ಗೆ ಇತ್ತ ಸಿಎಂ ಪತ್ನಿ ದಿಢೀರಂತ ನಿರ್ಧಾರವನ್ನ ಮಾಡಿಬಿಟ್ರು. ಹೀಗಾಗಿ ಸಿಎಂ ಸಿದ್ದರಾಮಯ್ಯಗೆ ಬಂಧನದ ಭೀತಿ ಎದುರಾಯ್ತಾ? ಇಡಿ ಎಂಟ್ರಿಯಿಂದ ರಾಜ್ಯ ಸರ್ಕಾರ ಮತ್ತು ಸಿಎಂಗೆ ಸಂಕಷ್ಟ ಏನಾದ್ರೂ ಎದುರಾಯ್ತಾ ಎಂಬ ಸಾಲು ಸಾಲು ಪ್ರಶ್ನೆಗಳು ಈಗ ಮೂಡಿ ಬಂದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.